ಭಾರತದ ಹಿತದೃಷ್ಟಿಯಿಂದ ಮತ್ತು ಶಾಶ್ವತವಾಗಿ ಪಾಕಿಸ್ತಾನದ ಭಯೋತ್ಪಾದನೆ ತಡೆಯುವ ದೃಷ್ಟಿಯಿಂದ ಇದೇನು ನಿರ್ಣಯ ತಗೊಂಡಾರೆ ಇದನ್ನು ನಾನು ಸ್ವಾಗತ ಮಾಡ್ತೇನೆ. ಯಾಕಂದ್ರೆ ಪ್ರಧಾನಮಂತ್ರಿಗಳು ಇವತ್ತು ತೆಗೆದುಕೊಂಡಂಥ ನಿರ್ಣಯ ಏನು ಯುದ್ಧ ವಿರಾಮ ಅನ್ನುವಂಥದ್ದೇನು ಘೋಷಣೆ ಆದಾಗ ಬಹಳಷ್ಟು ದೇಶಭಕ್ತರಿಗೆ ನೋವಾಗಿತ್ತು. ಯಾವ ಕಾಲಕ್ಕೂ ನೆಹರು ಮಾಡಿದ, ಗಾಂಧಿ ಮಾಡಿದ ತಪ್ಪನ್ನ ನರೇಂದ್ರ ಮೋದಿ ಅವರು ಮಾಡಬಾರದು ಅನ್ನೋದೇ ಈ ದೇಶದ ಜನರ ಭಾವನೆ. ಅಟಲ್ ಬಿಹಾರಿ ವಾಜಪೇಯಿ ಅವರು ಸಹ ಪಕ್ಕದ ರಾಷ್ಟ್ರಗಳ ಜೊತೆಗೆ ಒಳ್ಳೆ ಸಂಬಂಧ ಇರಬೇಕಂತೇಳಿ ಬಯಸಿದ್ರು. ಆದರೆ ಚೀನಾ ಮತ್ತು ಪಾಕಿಸ್ತಾನ ವಿಶ್ವಾಸಕ್ಕೆ ಅರ್ಹರಿಲ್ಲ. ಅದಕ್ಕನೇ ನಮ್ಮ ಪ್ರಧಾನಮಂತ್ರಿಗಳು ಯಾವುದೇ ಪರಿಸ್ಥಿತಿಯಲ್ಲಿ ಈಗೇನು ಷರತ್ತು ಹಾಕ್ಯಾರ, ಸಿಂಧೂ ನದಿಯನ್ನ ಭಾರತದಲ್ಲಿ ನಮ್ಮ ರೈತರಿಗಾಗಿ ನೀರಾವರಿ ಯೋಜನೆಗಳಿಗೆ, ವಿದ್ಯುತ್ ಉತ್ಪಾದನೆಗೆ ಬಳಸುವಂತದ್ದು ಮತ್ತು ಪಾಕಿಸ್ತಾನ ತಾನೇ ಆಗಿ ಸಿಮ್ಲಾ ಒಪ್ಪಂದವನ್ನು ಅದರ ತಾನಾಗಿನೇ ಆ ಒಪ್ಪಂದವನ್ನು ತಾನೇ ರದ್ದು ಮಾಡ್ಕೊಂಡಿದೆ. ಸಿಮ್ಲಾ ಒಪ್ಪಂದದ ಪ್ರಕಾರ ಬಹಳ ದೊಡ್ಡ ಅನ್ಯಾಯ ಭಾರತಕ್ಕಾಗಿತ್ತು. ಯಾಕಂದ್ರೆ ಲಾಹೋರದವರೆಗೆ ನಮ್ಮ ಸೈನ್ಯ ಪಾಕಿಸ್ತಾನದ ಪ್ರದೇಶವನ್ನ ದಾಟಿ ಹೋಗಿತ್ತು. ಅವಾಗನೇ ಶ್ರೀಮತಿ ಇಂದಿರಾ ಗಾಂಧಿಯವರು ಗಟ್ಟಿ ನಿರ್ಣಯ ತಗೊಂಡಿದ್ರೆ ಲಾಹೋರ್ ಇವತ್ತು ಭಾರತದ ಒಂದು ಜಿಲ್ಲಾ ಕೇಂದ್ರ ಆಗಿರ್ತದೆ. ಇದನ್ನು ತಪ್ಪು ಶ್ರೀಮತಿ ಇಂದಿರಾ ಗಾಂಧಿಯವರು ಮಾಡಿದ್ರ ಫಲ ಏನು ಜುಲ್ಫಿಕರ್ ಅಲಿ ಭುಟ್ಟೋ ಜೊತೆಗೆ ಏನು ಯಾವ ಇದನ್ನ ಸಂಬಂಧಿತ ಗೊತ್ತಿಲ್ಲ, ಈ ಒಂದು ಒಪ್ಪಂದವನ್ನ ನಾವು ಗೆದ್ದ ಮ್ಯಾಗೂ ಸಹ ಸಿಮ್ಲಾ ಒಪ್ಪಂದದಲ್ಲಿ ಬಿಟ್ಟು ಕೊಡುವಂತ ಕೆಟ್ಟ ಪರಿಸ್ಥಿತಿ ಇವತ್ತು ಶ್ರೀಮತಿ ಇಂದಿರಾ ಗಾಂಧಿ ಅವ್ರಿಗೆ ಏನು ಬಂತು ಅನ್ನುವಂಥದ್ದು ಈ ದೇಶದ ಜನ ಚಿಂತನೆ ಮಾಡುವಂಥದ್ದು. ಇವತ್ತು ಹೇಳ್ತಾರೆ ಕಾಂಗ್ರೆಸ್ನವರು ಟ್ವೀಟ್ ಮಾಡ್ತಾರೆ, ಯುದ್ಧ ಪ್ರಾರಂಭ ಆದ ಗಾಂಧಿ ಶಾಂತಿಯ ಮಂತ್ರ ಹೇಳ್ತಾರೆ. ಮೊನ್ನೆ ಏನು ಉಭಯ ರಾಷ್ಟ್ರಗಳು ಯುದ್ಧ ಕದನ ವಿರಾಮ ಇದನ್ನ ಘೋಷಣೆ ಮಾಡಿಕೊಳ್ಳೆ ಇಂದಿರಾ ಗಾಂಧಿ ನೆನಪು ಮಾಡ್ತಾರೆ. ಅಂದ್ರೆ ಅರ್ಥ ಏನು? ಇಂದಿರಾ ಗಾಂಧಿ ಮಾಡಿದ್ದು ಬಹಳ ದೊಡ್ಡ ತಪ್ಪಿದೆ, ಲಾಹೋರ್ವರೆಗೆ ಗೆದ್ದಂತ ಬಿಟ್ಟು ಕೊಟ್ಟಿದ್ದೆ ದೊಡ್ಡ ತಪ್ಪು. ಯಾಕಂದ್ರೆ ಸುಮಾರು 1 ಲಕ್ಷಕ್ಕಿಂತ ಹೆಚ್ಚು ಪಾಕಿಸ್ತಾನಿ ಸೈನಿಕರು ಸರೆಂಡರ್ ಆಗಿ ಭಾರತೀಯ ಸೈನ್ಯದ ದಂಡಾಧಿಕಾರಿ ಕಾಲ್ ಮುಗಿದು ಸಹಿ ಮಾಡಿ ಹೋಗಿದ್ರು. ಅಂತದ್ದು ನಾವು ಬಿಟ್ಟುಕೊಟ್ಟಿವಿ. ಈಗಲಾದರೂ ಪ್ರಧಾನಮಂತ್ರಿಗಳು ಈ ಗಟ್ಟಿ ನಿರ್ಣಯ ತಗೊಂಡಿದ್ರಿಂದ ಪ್ರಧಾನಮಂತ್ರಿಗಳ ಬಗ್ಗೆ ವಿಶ್ವಾಸಾರ್ಹತೆ ನಮ್ಮ ದೇಶದಲ್ಲಿ ಹೆಚ್ಚಾಗಿದೆ. ಅಂಜಬಾರ್ದಿನ ಮೇಲೆ ಏನಾಗ್ತದೆ, ಅಣುಬಾಂಬ್ ನಮ್ಮಲ್ಲಿಲ್ಲ, ನಾವೇನು ದೀಪಾವಳಿ ಪಟಾಕ್ಷಿಗಿಟ್ಟಿವಿ ಹೋತ್ರನ್ನ ನಾವು ಒಂದೇ ಅಣುಬಾಂಬ್ ಹಾಕಿದ್ರೆ ಇಡೀ ಪಾಕಿಸ್ತಾನ ಕಲಾಸ ಆಗ್ತದೆ. ಏನೇ ನಮ್ಮ ಉತ್ತರ ಪ್ರದೇಶ ಮುಖ್ಯಮಂತ್ರಿಗಳು ಹೇಳ್ಯಾರ, ಬ್ರಹ್ಮೋಸ್ಮ ಎಷ್ಟು ಶಕ್ತಿಶಾಲಿ ಇದೆ ಅಂದ್ರೆ ಒಂದು ಅಸ್ತ್ರ ಉಪಯೋಗ ಮಾಡಿಬಿಟ್ರೆ ಪಾಕಿಸ್ತಾನ ಪೂರ್ಣಿ ಇವತ್ತು ಶಾಪ ಆಗುತ್ತೆ. ಅದಕ್ಕೆ ನಾ ಹೇಳ್ತಾ ಇದ್ದೀನಿ, ಬಹಳ ಕರಾರುವಕ್ಕಾಗಿ ನಮ್ಮ ಭಾರತೀಯ ಸೈನ್ಯ ಸುದರ್ಶನ್ 400 ಅನ್ನು ಉಪಯೋಗ ಮಾಡಿ ಭಯೋತ್ಪಾದಕರ ತಾಣ ಅಕ್ಯುರೇಟ್ ಆಗಿ ಹಿಡಿದು ಇವತ್ತು ಹೊಡೆದಾರೆ. ಒಂದೇ ಸಿವಿಲ್ ಏನು ಜನ ಏನಿದಾರೆ ನಾಗರಿಕರ ಮೇಲೆ ಈ ಒಂದು ಅಸ್ತ್ರ ಉಪಯೋಗ ಆಗಿಲ್ಲ. ಇದರ ಅರ್ಥ ಭಾರತ, ಅಮೆರಿಕ, ರಷ್ಯಾ ಅಷ್ಟೇ ಬಹಳ ಬಲಾಢ್ಯ ಅದ ಜಗತ್ನಾಗ ಅನ್ನುವಂಥದ್ದನ್ನು ಸುಳ್ಳು ಮಾಡ್ಯಾವು. ಇವತ್ತು ಭಾರತದ ಸೈನ್ಯದ ಶಕ್ತಿ, ನಮ್ಮಲ್ಲಿರುವಂಥ ಉಪಕರಣಗಳು ಕರಾರುವಾಕ್ಕಾಗಿರೋದ್ರಿಂದ ಪಾಕಿಸ್ತಾನ ಇವತ್ತು ತುಂಬಾ ಭಯದಿಂದ ಅಮೆರಿಕಾದವ್ರ ಕಾಲು ಹಿಡಿದು, ವಿಶ್ವಸಂಸ್ಥೆ ಕಾಲು ಹಿಡಿದು ಮಾಡ್ಲಾಕತ್ತಾರೆ. ಇದಕ್ಕಂದ್ರೆ ಇವ್ರು ಎಂದೂ ವಿಶ್ವಾಸಕಾರರಲ್ಲ. ಅದಕ್ಕೆ ನಾವು ಹೇಳ್ತಾ ಇದ್ದೀನಿ, ಪ್ರಧಾನಮಂತ್ರಿಗಳು ಇದೇ ಗಟ್ಟಿ ಇರಬೇಕು. ಇದನ್ನ ಗಟ್ಟಿದ್ರೆ ಮಾತ್ರ ಪ್ರಧಾನಮಂತ್ರಿಗಳ ಮೇಲೆ ವಿಶ್ವಾಸ ಉಳಿತದೆ. ಎಲ್ಲರೂ ಒಂದು ಹೆಜ್ಜೆ ಹಿಂದೆ ಸರಿದ್ರೆ ಮಾತ್ರ ಭಾರತದ ನಾವು ಹಿಂದೂಗಳು ಬಿಜೆಪಿಗೆ, ನರೇಂದ್ರ ಮೋದಿಗೆ ಎದಕ್ಕೆ ಓಟ್ ಹಾಕ್ತೀವಿ? ನಮ್ಮ ರಕ್ಷಣೆ ಆಗ್ಲಿಕ್ಕೆ ಓಟ್ ಹಾಕ್ತೀವಿ. ನೀವು ಎಂತ ಸರ್ದ್ರೆ ಮತ್ತೆ ನಿಮ್ಮನ್ನ ಹೆಂಗೆ ನಾವು ಜನ ಹೆಂಗೆ ಹೋಗ್ತಾರೆ? ಅದಕ್ಕೆ ನಾವು ನರೇಂದ್ರ ಮೋದಿ ಅವ್ರ ಬಗ್ಗೆ ವಿಶ್ವಾಸ ಇದೆ. ಅವ್ರು ಯಾವ ಕಾಲಕ್ಕೂ ಕಾಂಪ್ರಮೈಸ್, ಯಾಕಂದ್ರೆ 500 ವರ್ಷದ ಅಯೋಧ್ಯೆ ಸಮಸ್ಯೆ ಬಗೆಹರಿಸ್ಯಾರ. ಇದೆಲ್ಲ ಕೂಡಿ 75 ವರ್ಷದ್ರಿ. ಇವ್ರು ಮನಸ್ಸು ಮಾಡಿದ್ರೆ ಮೋದಿಯವರು ಇದನ್ನ ಮುಗಿಸ್ತಾರೆ. ನಾವು ವಿಶ್ವಾಸ ಇದೆ ಮೋದಿಯವರ ಮೇಲೆ ಈ ದೇಶದ ಜನ ವಿಶ್ವಾಸ ಇರ್ತಾರೆ. ಇನ್ನೊಮ್ಮೆ ವಿಶ್ವಾಸ ಪಡಿಬೇಕಾಗಿದ್ರು ಲೋಕಸಭೆ ವಿಸರ್ಜನೆ ಮಾಡ್ರಿ ಹೋಗ್ರಿ. ಈಗ 500 ಸೀಟು ನುಮರಿ ಕೊಡ್ಲಕ್ಕೆ ಜನ ರೆಡಿ ಹಾಕುತ್ತಾರೆ. ಇಂಥ ಈ ಮಿಲಿಜುಲಿ ಸರ್ಕಾರ ಬೇಡ. ನೀವು ಮನಸ್ಸಿನಾಗಿತ್ತಂದ್ರೆ ವಿಸರ್ಜನೆ ಮಾಡ್ರಿ, ದೇಶದ ಜನ 500 ಕೊಡ್ತಾರೆ. ಅವಾಗ ಏನು ಕಾಮನ್ ಸಿವಿಲ್ ಕೊಟ್ಟು ಅನ್ನೋದು, ಒಂದು ದೇಶದಲ್ಲಿ ಒಂದೇ ಕಾನೂನು, ಮುಸ್ಲಿಮರಿಗೆ ಬೇರೆ, ಹಿಂದೂಗಳು ಬೇರೆ. ಈ ಇದನ್ನೆಲ್ಲ ತೆಗೆದು ಹಾಕ್ಬೇಕಾದ್ರೆ 400 ಸೀಟ್ ಬೇಕು. ಈ ಸಲ ಮೋದಿಯವ್ರಿಗೆ ಏನಾರೇ ತೊಂದರೆ ಆದ್ರೆ ವಿಸರ್ಜನೆ ಮಾಡಿ ದೇಶದ ಮುಂದೆ ಹೋಗ್ಬಿಟ್ರಿ. ದೇಶದ ಜನ ಒಂದು ಪಾಕಿಸ್ತಾನ ನಾಶ ಆಗೋದು ನೋಡ್ಬೇಕಾಯ್ತು ಕಣ್ಣಿಗೆ. ನಮ್ಮ ಹಿಂದೂಗಳನ್ನ, ಅಮಾಯಕ ಹಿಂದೂಗಳು ಪ್ರವಾಸಕ್ಕೆ ಹೋಗೋರು ಪಾಪ, ಅವ್ರ ಕುಂಕುಮ ಅಳಗಿಸಿದ್ರಲ್ಲ, ಅದಕ್ಕೇ ಆಪರೇಷನ್ ಸಿಂಧೂರ್ ಅಂತ ಹೇಳಿ ಹೆಸರು. ಸಿಂಧೂರ್ ಅನ್ನುವಂಥದ್ದು ರಕ್ಷಣೆ ಆಗ್ಬೇಕಾದ್ರೆ ಪಾಕಿಸ್ತಾನ ಸರ್ವನಾಶ ಆಗುತ್ತೆ.
ಈ ರಾಜತಾಂತ್ರಿಕ ಸಮಸ್ಯೆಗಳಾಗ್ತವೆ, ಅದೇ ಕಾರಣಕ್ಕಾಗಿ ಹಿಂದೆ ಆಗ್ತದೆ.
ನೋಡ್ರಿ, ರಾಜತಾಂತ್ರಿಕ ಇಸ್ರೇಲ್ಗೆ ರಾಜತಾಂತ್ರಿಕ ಇಲ್ಲ, ಇಸ್ರೇಲ್ಗೆ ಅಮೇರಿಕ ಅಂಜಿಕೆ ಇಲ್ಲ. ಅಮೇರಿಕನ ಅಂಜಿಸ್ತಾರೆ ಇಸ್ರೇಲ್ದವ್ರು. ನಾವ್ಯಾಕೆ ಇಸ್ರೇಲ್ ಆಗ್ಬಾರ್ದು ಈ ದೇಶದವ್ರು?
ಅಲ್ಲಿ ದೇಶಭಕ್ತರು ಭಾಳ ಅದಾರ. ಅಲ್ಲೆಲ್ಲರೂ ದೇಶದ ಪರವಾಗಿನೇ ಇರ್ತಾರೆ.
ಅಲ್ಲಿ ಅಲ್ಲಿ ಅಲ್ಲಿ
ನಮ್ಮಲ್ಲಿ.
ನಮ್ಮಲ್ಲಿ ಇಲ್ಲ.
ಕಾಯ್ಗಂಡ್ರ ಸಂಖ್ಯೆ ಕಡಿಮೆ ಐತಿ, ಇಲ್ಲಿ ಕಾಯ್ಗಂಡ್ರ ಸಂಖ್ಯೆ ಹೆಚ್ಚು. ಈ ದೇಶದ ಅನ್ನ ತಿಂತಾರ. ಅವ್ರಕ್ಕಿಂತ ನಾಲ್ಕು ನಮ್ಮ ಹಿಂದೂಗಳು ಕೆಲವು ಮಂದಿ ಅದ. ಇವ್ರು ಮೊದಲು ಮೆಟ್ಲು ಹೊಡಿಬೇಕು. ಯಾರನ್ನ ಈ ಕಾಂಗ್ರೆಸ್ನಾಗ ಹಿಂದೂಗಳು. ಮೊನ್ನೆ ಒಬ್ಬ ಕಾಂಗ್ರೆಸ್ ವಕ್ತಾರ ಹೇಳ್ತಾನ, ಸಿಂಧೂರ ತಳಿ ಇಟ್ಟಿದ್ದು ತಪ್ಪಿದ್ದು ಒಂದು ಹಿಂದೂ ಧರ್ಮದ ಸಂಕೇತ. ನಮ್ಮ ದೇಶನೇ ಹಿಂದೂ ಧರ್ಮದ ಬಹುಸಂಖ್ಯೆ ಉಳ್ಳಂತ ಜಗತ್ತಿನ ನಮ್ದು ಇರೋದು ಒಂದೇ. ನಾವು ಹಿಂದೂಗಳ ಪರವಾಗಿನೇ ಇರ್ಬೇಕು. ಮುಸ್ಲಿಮರಿಗೆ ಗಾಂಧಿ ಕೊಟ್ಬಿಟ್ಟ ನಾವು ಕಾಲ ಮಾಡ್ಯಾನ, ನೀವು ಮುಸಲ್ರೆಲ್ಲ ಹೋಗ್ರಪ್ಪ ಎಲ್ಲಿಗೆ? ಪಾಕಿಸ್ತಾನ. ಗಾಂಧಿ ಮಾಡಿ ತಪ್ಪಲ್ರಿ. ಗಾಂಧಿ ಹುಟ್ಟಿಸಿದ ಕೂಸನೇ ಪಾಕಿಸ್ತಾನ. ನಮ್ಮ ದೇಶದ ರಾಷ್ಟ್ರಪಿತ ಅಲ್ಲ ಗಾಂಧಿ. ಗಾಂಧಿ ಯಾವ ರಾಷ್ಟ್ರಪಿತ? ಪಾಕಿಸ್ತಾನ. ಅಲ್ಲಿ ಒಂದರ ಮೂರ್ತಿ ಅದಾನ ಗಾಂಧಿ. ಇಲ್ಲೆಲ್ಲ ನಾವು ನೋಡೋ ಓಣಿಗೆ ಓಣಿಗೆ ಒಂದು ಕೂಡಿಸ್ತೀವಿ ನಾವು ಗಾಂಧಿ. ಯಾವ ದೇಶ ಹೊಡೆದ ಕೂಡಿಸ್ತೀವಿ. ನೇತಾಜಿ ಸುಭಾಷ್ ಚಂದ್ರ ಬೋಸ್ರನ್ನ ಬ್ರಿಟಿಷ್ ಕೊಟ್ಟವ್ರು ಯಾರು? ಇದೇ ನೆಹರು ಅಲ್ಲ. ಸರ್ದಾರ್ ವಲ್ಲಭಾಯ್ ಪಟೇಲ್ ಏನ್ ಹೇಳಿದ್ರು? ಪಾಕಿಸ್ತಾನ ಒಡ್ಕೊಳ್ಳಾಕ ವಲ್ಲಭಾಯ್ ಪಟೇಲ್ರು ಅಂಬೇಡ್ಕರ್ ವಿರೋಧಿದ್ರು. ಬಾಬಾ ಸಾಹೇಬ್ ಅಂಬೇಡ್ಕರ್ ಬರೀತಾರ ಪಾರ್ಟಿಷನ್ ಆಫ್ ಪಾಕಿಸ್ತಾನ ಅಂತ ಹೇಳಿ 1942 ಒಂದು ಪುಸ್ತಕ ಬರ್ದಾರ ಅಂಬೇಡ್ಕರ್. ಬಾಬಾ ಸಾಹೇಬ್ ಅಂಬೇಡ್ಕರ್ ಏನ್ ಹೇಳ್ತಾರ, ಭಾರತವನ್ನ ಎರಡು ರಾಷ್ಟ್ರಗಳಾಗಿ ಮಾಡುವಂಥದ್ದಕ್ಕೆ ನಾನು ವಿರೋಧ ಇದೆ. ಒಂದ್ ವೇಳೆ ಗಾಂಧಿ ಬಗ್ಗೆ ಬಹಳ ವಿರೋಧ ಇರ್ತೈತೆ ಅಂಬೇಡ್ಕರ್ ಅವರು. ಗಾಂಧಿಯವ್ರ ಬಗ್ಗೆ ಹೇಳ್ಯಾರ ಅಂಬೇಡ್ಕರ್, ಇರೋ ರಾಷ್ಟ್ರಪಿತ ಅನ್ಬೇಡ್ರಿ, ಮಹಾತ್ಮ ಅನ್ಬೇಡ್ರಿ. ಮಹಾತ್ಮ ಮತ್ತು ರಾಷ್ಟ್ರಪಿತ ಅನ್ನುವಂಥ ಶಬ್ದಗಳಿಗೆ ಗಾಂಧಿ ಯೋಗ್ಯ ಇಲ್ಲ. ಇದು ಯಾರು ಹೇಳ್ಯಾರ? ಬಾಬಾ ಸಾಹೇಬ್ ಅಂಬೇಡ್ಕರ್. ಅದೇ ಬಾಬಾ ಸಾಹೇಬ್ ಅಂಬೇಡ್ಕರ್ ಹೇಳ್ಯಾರ, ನೀವು ಒಡಿಲಾಕತ್ತಿ ದೇಶ ಎದಕ್ಕಂದ್ರ ನೆಹರೂನ್ ಪ್ರಧಾನಮಂತ್ರಿ ಮಾಡ. ಅವ್ ಮೊಹಮ್ಮದ್ ಅಲಿ ಜಿನ್ನಾ ಏನತ್ತಾನ, ನನಗ್ ಪ್ರಧಾನಮಂತ್ರಿ ಮಾಡತ್ತಾನ. ಅವ್ ನೆಹರು ಅವ್ರಿಗೆ ಜಗಳ ಆಗ್ತದೆ ಗಾಂಧಿ ಮುಂದೆ. ಅದಕ್ಕೆ ಪಾಕಿಸ್ತಾನ ಅವ್ರಿಗೊಂದು ಒಡೆದು ಕೊಡ್ತಾನ ಗಾಂಧಿ, ಈ ಕಡೆ ನೆಹರು ಪ್ರಧಾನಮಂತ್ರಿ ಮಾಡುವಂತ ಕಾರ್ಯ ಆಗ್ಬಿಡಂದ್ರ ಅವಾಗ ಅಂಬೇಡ್ಕರ್ ಹೇಳ್ತಾರ, ಅವರೇ ಬುಕ್ಕ ಬರ್ದಾರ, ಸ್ವಂತ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸ್ವಂತ ಬುಕ್ಕನೇ ಬರ್ದಾರ. ಅದ್ರಾಗ ಹೇಳ್ತಾರ, ಭಾರತವನ್ನು ಎರಡು ರಾಷ್ಟ್ರಗಳನ್ನಾಗಿ ನೀವು ಜಾತಿ ಆಧಾರ ಧರ್ಮ ಆಧಾರಿತವಾಗಿ ದೇಶ ಹೊಡಿಲಾಕತ್ತೀರಿ. ಒಂದ್ ವೇಳೆ ಧರ್ಮಾಧಾರಿತವಾಗಿ ದೇಶ ಹೊಡೆಯುವುದೇ ಇದ್ರೆ ಭಾರತದಲ್ಲಿರುವ ಕೊನೆಯ ಮುಸ್ಲಿಂ ಪಾಕಿಸ್ತಾನಕ್ಕೆ ಹೋಗ್ಬೇಕು, ಪಾಕಿಸ್ತಾನದಲ್ಲಿರುವ ಕೊನೆ ಹಿಂದೂ ಭಾರತಕ್ಕೆ ಬರಬೇಕು. ಇದು ಅಂಬೇಡ್ಕರ್ ಹೇಳಿದ್ದು. ಯಾಕನ್ನೋಂಥ ರೀಸನ್ ಕೊಡ್ತಾರೆ ಬಾಬಾ ಸಾಹೇಬ್ ಅಂಬೇಡ್ಕರ್. ಏನ್ ಹೇಳ್ತಾರ, ಇಸ್ಲಾಮದಲ್ಲಿ ಮತ್ತೊಂದು ಧರ್ಮದ ಅವ್ರನ್ನ ಎಂದೂ ಸಹೋದರದಿಂದ ನೋಡುವಂಥದ್ದು ಆ ಧರ್ಮದ ಪುರಾಣದಲ್ಲಿಲ್ಲ. ನಂಬರ್ 1, ಅವ್ರು ಯಾವುದೇ ರಾಷ್ಟ್ರಕ್ಕೆ ನಿಷ್ಠೆ ಇರುವುದಿಲ್ಲ. ಅವರು ತಮ್ಮ ಧರ್ಮನೇ ಶ್ರೇಷ್ಠತಾರೆ, ಇಸ್ಲಾಮನೇ ಶ್ರೇಷ್ಠತಾರೆ. ಅವರು ಭಾರತದ ಸಂವಿಧಾನ ಒಪ್ಪುವುದಿಲ್ಲ, ಅದರಲ್ಲಿ ಹಿಂದೂಗಳ ಆಡಳಿತವನ್ನು ಎಂದೂ ಒಪ್ಪುವುದಿಲ್ಲ. ಇದು ಅಂಬೇಡ್ಕರ್ ಹೇಳಿದ್ದು. ಇವತ್ತು ಅಂಬೇಡ್ಕರ್ ಅವ್ರ ಬಗ್ಗೆ ನಮ್ಗೆ ಗೊತ್ತಿರಲಿಲ್ಲ ಈ ವರ್ಷ. ಅವ್ರು ಸೋಲಿಸಿದವರೇ ಕಾಂಗ್ರೆಸ್ನವರು, ಅವ್ರು ಹೀನಾಯವಾಗಿ ಎರಡು ಸಲ ಲೋಕಸಭೆಗೆ ಸೋಲಿಸ್ತಾರ. ಅವು ಭಾರತೀಯ ಜನಸಂಘ ಶ್ಯಾಮಾ ಪ್ರಸಾದ್ ಮುಖರ್ಜಿ ಅವರು ಅವ್ರ ರಾಜ್ಯಸಭಾ ಸದಸ್ಯ ಮಾಡ್ಲಿಕ್ಕೆ ಓಟ್ ಹಾಕಿದವ್ರು ಯಾರಂದ್ರೆ ಅವತ್ತು ಜನಸಂಘ ಅಂದ್ರೆ ಬಿಜೆಪಿ ಹಿಂದಿನ ಇದು. ಮತ್ತು ಅಂಬೇಡ್ಕರ್ ಅವರು ಎರಡೂ ಚುನಾವಣೆಯಲ್ಲಿ ಅವರ ಕ್ಯಾಂಡಿಡೇಟ್ ಏಜೆಂಟ್ ಯಾರು ಇರ್ತಾರಂದ್ರೆ RSS ಇರ್ತಾರೆ. ಅಂಬೇಡ್ಕರ್ ಎಂದೂ RSS ವಿರೋಧ ಮಾಡಿಲ್ಲ. ಹಿಂದುತ್ವದಲ್ಲಿರುವಂಥ, ಹಿಂದೂ ಸಮಾಜದಲ್ಲಿರುವಂಥ ಈ ಅಸ್ಪೃಶ್ಯತೆ, ಮೌಢ್ಯ ನಂಬಿಕೆ ಬಿಟ್ಟರೆ ಅಂಬೇಡ್ಕರ್ ಎಂದೂ ಹಿಂದೂ ವಿರೋಧಿ ಅಲ್ಲ. ಅವ್ರ ವಿರೋಧಿ ಇದ್ರಂದ್ರೆ ಪಾಕಿಸ್ತಾನ ಮುಸ್ಲಿಮ್ರು ಹೋಗ್ರಿ ಅಂತ ಅನ್ನುವಂಥದ್ದು ಯಾಕೆ ಹೇಳ್ತಿದ್ರು? ಅದಕ್ಕೆ ಅಂಬೇಡ್ಕರ್ ಅವರು ಇವತ್ತು ಪ್ರಸ್ತುತ ಅದಾರ. ಇವತ್ತು ನೇತಾಜಿ ಸುಭಾಷ್ ಚಂದ್ರ ಬೋಸ್ ಪ್ರಸ್ತುತ ಅದಾರ. ವಲ್ಲಭಾಯ್ ಪಟೇಲ್ ಒಂದು ಭಾಷಣದಾಗ ಹೇಳ್ತಾರೆ ಗುಜರಾತ್ನಲ್ಲಿ, ಏನಂದ್ರೆ ಮೊದಲು ಎಲ್ಲ ಮುಸ್ಲಿಮರು ನಮ್ಗೆ ಬೇರೆ ದೇಶ ಕೊಡ್ರಿ, ನಮ್ಗೆ ಬೇರೆ ದೇಶ ಕೊಡ್ರಿ ಅಂತಿದ್ರು. ಈ ಆಕಳ ಪೂಜೆ ಮಾಡೋರ್ನ ಕೂಡ ನಾವು ಗೋಮೂತ್ರ ಸೇವಿಸೋರ್ ಕೂಡ ನಾವು ಇರುವುದಿಲ್ಲ ಅಂತಿದ್ರು. ನಾವು ಮುಸ್ಲಿಮರಿಗೆ ಪಾಕಿಸ್ತಾನ ಒಡೆದು ಕೊಟ್ಟ ಮೇಲೆ ಇಲ್ಲ ನಾವು ಭಾರತದಾಗೆ ಇರ್ತೀವಿ ಅರ್ಧ ಅರ್ಧ ಅಂದ್ರೆ ಇವ್ರದ್ದು ದ್ವಿಮುಖ ನೀತಿಯನ್ನ ಇನ್ನು ಮುಂದಿನ ದಿವಸದಲ್ಲಿ ಭಾರತವನ್ನು ಇಸ್ಲಾಂ ರಾಷ್ಟ್ರ ಮಾಡಿದ್ದು. 2047ಕ್ಕೆ ಇವ್ರ ಟಾರ್ಗೆಟ್ ಏನಿದೆ, ಭಾರತವನ್ನು ಇಸ್ಲಾಮೀಕರಣ ಮಾಡಬೇಕು. ಆ ಉದ್ದೇಶದಿಂದ ಇವತ್ತೇನು ಅಂಬೇಡ್ಕರ್ ಹೇಳ್ಯಾರಲ್ಲ, ಅಂಬೇಡ್ಕರ್ ಇವತ್ತು ನಾವು ಸ್ಮರಣೆ ಮಾಡ್ಕೊಂತ ಕಾಲ ಬಂದ್ರು. ಅಂಬೇಡ್ಕರ್ ಹೇಳ್ದಂಗೆ ಭಾರತ ಹೊಡೆದಿದ್ರೆ ಹಿಂದೂಗಳ ಜಗಳದ ಅಷ್ಟೇ ಈ ರೀತಿ ನೀಚ ಕೆಲಸಕ್ಕೆ ಹೋಗ್ತದೆ.
ಈ ಆಲಮಿ
ಯಾವ ಒಬ್ಬ ಹಿಂದೂನು ದೇಶದ್ರೋಹಿ ಕೆಲಸ ಮಾಡೋದಿಲ್ಲ. ಇಲ್ಲಿ ದಲಿತರದಾರ, ಅವ್ರು ಅಂದರೆ ಒಂದರೆ ದೇಶದ್ರೋಹಿ ಕೆಲಸ ಮಾಡ್ತಾರೆ. ಅವಾಗ ಅಂಬೇಡ್ಕರ್ ಮನಸ್ಸು ಮಾಡಿದ್ರೆ ನನಗೂ ಪಾಕಿಸ್ತಾನ ಕೂಡ ದಲಿತ ಸ್ಥಾನ ಒಂದು ಕೊಡ್ರಿ ಅಂತ ಕೇಳ್ಬೋದಾಗಿತ್ತು. ಆದ್ರೆ ಅಂಬೇಡ್ಕರ್ ಕೇಳಿ, ಯಾಕೆ ಕೇಳಿಲ್ಲ ಅಂದ್ರೆ ಅವ್ರು ಬರೀತಾರೆ, ಅವರೇ ಬರೀತಾರೆ, ಹಿಂದೂಗಳ ಜೊತೆಗೆ ನಾನು ಸಾವಿರಾರು ವರ್ಷ ಆಗಲಿ ಸಂಘರ್ಷ ಮಾಡ್ತೇನೆ, ಆದ್ರೆ ಹಿಂದೂಗಳಿಂದ ನನ್ನ ಸಮುದಾಯವನ್ನು ನಾಶ ಮಾಡುವಂಥದ್ದು ಮಾಡೋದಿಲ್ಲ. ಅವಾಗ ಹೈದರಾಬಾದ್ ನಿಜಾಮ್ ಕರ್ಸ್ತಾನೆ ಅಂಬೇಡ್ಕರ್, ನಿಮ್ಗೆ ಅರ್ಧ ಆಸ್ತಿ ಕೊಡ್ತೀನಿ ಇಸ್ಲಾಂ ಸೇರ್ಬೇಕು. ಅರ್ಧ ಆಸ್ತಿ ಅಂದ್ರೆ ಎಷ್ಟು ಕೊಡ್ತೈತನ್ರಿ? ಅವಾಗ 1 ಲಕ್ಷ ಕೋಟಿ, ಅವಾಗ 1 ಲಕ್ಷ ಕೋಟಿ 47ಕ್ಕಿಂತ ಮುಂಚೆ ಒಂದ್ 25 ಟ್ರಕ್ ಬರೀ ಇದು ತುಂಬಿಟ್ಟಿದ್ದವ ವಜ್ರ ವೈಡೂರ್ಯ. ಇಲ್ಲಿ ಇದು ಪಲಾಯನ ಮಾಡ್ಬೇಕತ್ರಿ. ಟರ್ಕಿಗೆ ಹೋದವ ನಿಜಾಮ ವಲ್ಲಭಾಯ್ ಪಟೇಲ್ ಅಂಜಿಕೆ. ಅದಕ್ಕ ಅಂಬೇಡ್ಕರ್ ಒಂದು ಪ್ರಸ್ತುತ ಅದಾರ. ಅಂಬೇಡ್ಕರ್ ಹೇಳ್ದಂಗ ನೀವು ಹೋಗೋದಿದ್ರೆ ಪಾಕಿಸ್ತಾನಕ್ಕೆ ಹೋಗ್ರಿ, ಈ ದೇಶದಲ್ಲಿ ನಿಮ್ಗೆ ಪಾಲ ಇಲ್ಲ. ಇದು ಬಹುಸಂಖ್ಯಾತ ಹಿಂದೂಗಳ ರಾಷ್ಟ್ರ. ನಾವು ಹಿಂದೂಗಳು, ನಾವು ಮೋದಿಯವ್ರಿಗೆ ಒತ್ತಾಯ ಮಾಡೋದೇನಂದ್ರೆ ಪಾಕಿಸ್ತಾನ ಸಂಪೂರ್ಣ ನಾಶ ಮಾಡೋದು.
ಈ ದೇಶದಲ್ಲಿರುವಂತಹ ದ್ರೋಹಿಗಳು ಅಂದ್ರೆ ಈಗ ಎಕ್ಸಾಂಪಲ್ ನಮ್ಮ ಬಿಜಾಪುರ ಜಿಲ್ಲೆ ಆಲಮಿನ ವಿದ್ಯಾರ್ಥಿನಿ ಒಬ್ಬಕ್ಕೆ ಈ ರೀತಿ ಪೋಸ್ಟ್ ಮಾಡಿದಾರೆ ಅಂದ್ರೆ ಕಠಿಣ ಕಾನೂನು ಕ್ರಮ ಇರ್ಲಾರ್ದಕ್ಕೆ ಈ ರೀತಿ ಆಗ್ತಾ ಇದೆಯಾ?
ಹೌದು, ಅವ್ರಿಗೆ ಏನಾಗಿದೆ, ಭಯ ಇಲ್ಲ ಮುಸ್ಲಿಮರಿಗೆ. ನೋಡ್ರಿ, ಮಾನ್ಯ ಹೋರಾಟ ಮಾಡಿದ್ರು, ಒಬ್ಬರ ಮಗ ಪಾಕಿಸ್ತಾನ ಮುರ್ದಾಬಾದ್ ಅಂದ, ಆ ಶಿವಾನಂದ ಹಸಡದ ನಿಂತಿದ್ದಲ್ಲ ಇದ್ರಾಗ, ಅವ ಅನಿಸ್ಬೇಕಾಗಿತ್ತು ಮುರ್ದಾಬಾದ್ ಅಂತ್ರಪ್ಪ ಪಾಕಿಸ್ತಾನಕ್ಕತ್ತ. ಶಿವಾನಂದ ಹಸಡದ ಮತ್ತು ಇವ್ ಯಶವಂತರಾಯಗೌಡ ನಾಲ್ಕರೇನು ಬಾಲೊಬ್ಬ ಬಂದಿದ್ದಲ್ಲ ಕುನ್ಗುನ್ ನಾವು ಬದಾಮಿದು ಅನ್ನಿಸ್ಬೇಕಾಗಿತ್ತು. ಅವ್ರು ದಮ್ ಇದ್ರು ಅವ್ರಿಗೆ. ಅವ್ರು ಎಂದೂ ಪಾಕಿಸ್ತಾನ ಮುರ್ದಾಬಾದ್ ಅನ್ನೋದಿಲ್ರಿ.
ಅವ್ರಿಗೆ ಅನ್ಸೋ ದಮ್ಮನು ಈಗ ಹಿಂದೂ ಲೀಡರ್ಗಳಿಗಿಲ್ಲ ಈ ದೇಶದಲ್ಲಿ. ಅದಕ್ಕೆ ಅವ್ರು ಹೇಳ್ದಂಗೆ ಕುಣಿತಾರೆ. ಇವತ್ತು ಸಿದ್ದರಾಮಯ್ಯನ ಬಜೆಟ್ ನೋಡ್ರಿ ನೀವು ಹೋದ್ರಿ, ದುರ್ದೈವ ಮುಸ್ಲಿಮರ ಹುಡುಗರಿಗೆ 80 ಲಕ್ಷ ರೂಪಾಯಿ ವಿದೇಶ ಅಭ್ಯಾಸ ಮಾಡ್ಲಕ್ಕ 80 ಲಕ್ಷ. ನಾವು ಹಿಂದೂಗಳಿಗೆ ದಲಿತರಿಗಿಲ್ಲ, ಹಿಂದೂಗಳೊಳಗೆ ಬಡವರಿಲ್ಲ. ಮತ್ತು 25,000 ಮುಸ್ಲಿಂ ಹೆಣ್ಮಕ್ಳನ್ನ ಏನಂತ ಆತ್ಮರಕ್ಷಣೆಗಾಗಿ ಅವ್ರಿಗೆ ಕರಾಟೆ ಕಲಿಸ್ತಾ ಅಂತಾರೆ. ಆದ್ರೆ ಮುಂದೆ ಹಿಂದೂಗಳ ನಾಶ ಮಾಡುವಂಥದ್ದು ಇವ್ರದ್ದು. ಸಿದ್ದರಾಮಯ್ಯ ಇಷ್ಟು ಕೆಳಮಟ್ಟಕ್ಕೆ ಇಳ್ದಾನ ಏನಮ್ಮ ಮುಸ್ಲಿಂ ರೋಟಿಗೆ. ಇಂಥವ್ರು ಕೂಡಿ ನಮ್ಗೆ ಅದೇ ಹೇಳ್ದಲ್ಲ, ನಮ್ಮ ಹಿಂದೂಗಳೊಳಗೆ ಇಂಥ ಖತರ್ನಾಕ್ ನನ್ನ ಮಕ್ಕಳಾರ, ಇಂಥವ್ರು ಮೊದಲು ಹೊಡಿಬೇಕಾಗಿತ್ತು ನಾವು ಆ ದೇಶದಲ್ಲಿ.
ಸರ್, ಅವರು ಈಗ ಸರ್ನೇ ಪ್ರಸ್ತಾಪ ಮಾಡಿದ್ರೆ ಅವ್ರು ನಮ್ಮ ಮುಂಚೆಯಿಂದ ನಮ್ಮ ತಂದೆಯವರು ಸಹಿತ ಪಾಟೀಲ್ ಅಂತಾನೆ ಇದೆ ಅಂತ ಹೇಳಿದ್ರು ನನಗೆ.
ಅದು SS ಹೈಸ್ಕೂಲ್ನಾಗ ಅವ್ರ ಅಪ್ಪಂದು ಏನು VRS ಕೊಟ್ಟ, ಇದು ರಾಜೀನಾಮೆ ಕೊಟ್ಟಾನಲ್ಲ, ಅದು ತೆಗೆದು ನೋಡ್ರಿ ಏನೈತೆ ಹತ್ತಡೈತೆ ಪಾಟ್ಲ.
ಸರ್, ಈಗ ಸರ್ ಸರ್
ನಾ ಇನ್ನೂ ಸಿದ್ದರಾಮಯ್ಯ
SS ಹೈಸ್ಕೂಲ್ನಾಗ ಗಂಟೆ ಹೊಡಿತಿದ್ರು ಅವರಪ್ಪ.
ಸರ್ ನೀವು ಎಲ್ಲಿವರೆಗೂ ಬಿಜೆಪಿ ಒಳಗಿದ್ರಿ ಅಲ್ಲಿವರೆಗೂ ಜಿಲ್ಲೆಯ ಅನೇಕ ನಾಯಕರು ಎಂಪಿನ ಹಿಡ್ಕೊಂಡು ಎಲ್ಲರೂ ಕೂಡ ಸುಮ್ಮನೆ ಇದ್ರು. ಇದೀಗ ಒಬ್ಬೊಬ್ಬರೇ ಒಬ್ಬೊಬ್ಬರಾಗಿ ಅಸಮಾಧಾನವನ್ನು ಹೊರ ಹಾಕ್ತಾ ಇದ್ದಾರೆ. ಈಗ MP ಅವರು ಕೂಡ ಮೊನ್ನೆ ತಾನೇ ಅಸಮಾಧಾನ ಹೊರ ಹಾಕಿದ್ರು. ಇನ್ನು ಅವ್ರೇನು ಸೇರಿಸ್ಕೊಳ್ಳೋಂಗಿಲ್ಲ, ಅವ್ರು ಬರೋದು ಅವಶ್ಯಕತೆ ಇಲ್ಲ.
ನೋಡ್ರಿ, ನಾವೆಲ್ಲ MP ಬಳಿ ಹೋಗಿವೆ, ನಾನು ಸೇರ್ಸೋದಕ್ಕೆ ಯಾವ ಮಗನ ಬಳಿ ಹೋಗಿಲ್ಲ.
ಆಮೇಲೆ ಇನ್ನು ಒಂದೇ ಸರ್, ಒಂದು
ಕರ್ನಾಟಕದ ಯಾವ ಮಗ ಲೀಡರ್ ಅದ ನಾವು ಮನೆಗೆ ಹೋಗಿಲ್ಲ. ಈ ಅಪ್ಪ ನಾ ಹೋಗುವುದೂ ಇಲ್ಲ.
ನನ್ನ ಇಲ್ಲೇ ಚುನಾವಣೆ MP election ಅಲ್ಲಿ ಎಲ್ಲಾ ಜಿಲ್ಲೆಯಲ್ಲಿ ಎಲ್ಲಾ ಕಡೆನೂ ಕೂಡ 30,000ರಷ್ಟು ಲೀಡ್ ಆಯ್ತು. ನಗರದಲ್ಲಿ ನನಗೆ ಬರೀ 9,000 ಇದಾಯ್ತು. ನಾನೇನಾದ್ರೂ ಅವ್ರು ಕೇಳಿದ್ದೀನ? ಯಾವುದನ್ನು ಕೇಳಿದ ಅವ್ರು ಯಾವುದೇ ಕಾರಣಕ್ಕೂ ಕೂಡ ಮತ್ತೆ ಮರಳಿ ತಗೊಳ್ಳೋದು ಅವಶ್ಯಕತೆ, ಇದಕ್ಕೆ ಪಕ್ಷಕ್ಕೆ ತಗೊಳ್ಳೋದು ಏನೇ ಇಲ್ಲ.
ಬಿಡಲಕ್ಕ ಲೈನ್ ಬಂದು MP Saheb, ನಾ ಈ MP ಸಲುವಾಗಿ ನಾ ಇಲ್ಲ ಚುನಾವಣೆ ಮಾಡಿಲ್ಲ. ನಮ್ಮ ದೇಶದ ಸಲುವಾಗಿ ಮಾಡೀನಿ, ನರೇಂದ್ರ ಮೋದಿ ಅವ್ರ ಸಲುವಾಗಿ ಮಾಡೀನಿ. ನಾ ಏನು ಅವ್ರ ಕಡೆ ರೊಕ್ಕ ತಿಂದಿಲ್ಲ. ರೊಕ್ಕ ಕೊಟ್ರಿ, ನಾನೇ ಸ್ವಂತ ರೊಕ್ಕ ಖರ್ಚು ಮಾಡೇನಿ ಬಿಜಾಪುರ. ಬಿಜಾಪುರ್ನಾಗ ಯಾಕೆ ಲೀಡ್ ಕಡಿಮೆ ಆಯ್ತು? ರಾಜಾಲ್ಗೂರು ಎಲ್ಲಿಯವರು? ತೊರಿವರು. ಇಡೀ ತೊರವಿ ಭಾಗದಾಗ ನಮ್ಮ ಊರು ಮಗ ನಿತ್ತಾನಪ್ಪ ಅಂತೇಳಿ ಅಲ್ಲಿ ದಲಿತರು, ನಮ್ಮ ಮುಂಜಾತಿ ಎಲ್ಲರೂ ನಮ್ಮ ಊರವ್ ನಿತ್ತಾನ ತೊರವಿ ಅಂತೇಳಿ ನಮಗೆ ಲೀಡ್ ಆಗೋದು ಎಲ್ಲಿ? ತೊರವಿದಿಂದ ಚಾಲು ಆಗ್ತೈತೆ. ನನ್ನ MLA election bus stand ತನ ನಾನು ಲೀಡ್ ಇರ್ತದೆ. ಬಸ್ ಸ್ಟ್ಯಾಂಡ್ನಿಂದ ಜುಮ್ಮಾ ಮಸ್ತಿ ದಾಟು ತನ 30,000 ಇದ್ದಿದ್ದು ನಾನು 3,000 ಕೊಡ್ತಾರೆ. ಒಂದು ಕನಕದಾಸ್ ಬಡಾವಣೆ ಜಲನಗರ ಬಂದಾಗ ಮತ್ತೆ 4-5 ಸಾವಿರ ಕೊಡ್ತದೆ, ನಾ 8-9 ಸಾವಿರನಾಗ ಆಚೆ ಬರ್ತೀನಿ. ಇದು ಕ್ಯಾಲ್ಕುಲೇಷನ್ ಐತಿ. ಮೊನ್ನೆ ಏನಾಯ್ತು, ಇದು ರಾಜು ಆಲ್ಗೂರ್ ನಿಂತಿದ್ರಿಂದ ಲೋಕಲ್ ಅದಾನ, ನಮ್ಮ ಹಳ್ಳಿ ಅದಾನ ಅಂತೇಳಿ ಎಷ್ಟು ಓಟ್ ಅದಾರ? 25-30 ಸಾವಿರ ಓಟ್ ಅಲ್ಲಿ ಅದಾವ. 35 ಗ್ರಾಮ ಪಂಚಾಯತ್ ಮೆಂಬರ್ ಅದಾರ ಬರೀ. ಮತ್ತು ನಾ ಅಲ್ಲಿ ಏನು ಮಾಡಕ್ಕೆ ಹೋಗ್, ನಮ್ಮ ಊರ ನಿಂತಾನ ಅಂದ್ಮ್ಯಾಗ ಅವ್ರ ಅಭಿಮಾನಿಲೆ ಹಾಕಿದವ್ರು. ಉಳ್ಕಿದ ಕಡೆನೇ ಹಾಕಿಲ್ಲ. 7-8 ಸಾವಿರ ಏನು ಭಾಳ ಅಲ್ಲ.
ರೈಟ್ ಲೆಫ್ಟ್ ಡಿವೈಡ್ ಅದು.
ರೈಟ್ ಲೆಫ್ಟ್ ಅವ್ರವ್ರ ಜಗಳ, ನಮಗೇನು ಸಂಬಂಧ ಏನ್ರಿ? ನೋಡ್ರಿ, ಅವ್ರ ರೈಟ್ ಎಲ್ಲ ಕಮ್ಯುನಿಟಿ ರಾಜವಾಲ್ ಗುರುದ ಸಹಜ ಐತೆ. ಅವ್ರ ಸಮಾಧಾನ ನಿಂತಾನ ಅವ್ರು ಹಾಕ್ಯಾರ. ಜಿಗಿನವರು ಈಗ ಈಗ ಮಾತಾಡ್ತಾರ, ಹೊರಗೆ ಹಾಕ್ಯಾರ ಅಂದ್ಮ್ಯಾಗ ನಾನು ಶಾಶ್ವತ ಹೊರಗೆ ಹಾಕ್ಯಾರ ತಿಳ್ಕೊಂಡಾರ. ಕೆಲವು ಮಂದಿಗೆ ಹುಚ್ಚಿಡೋದು, ನಾನು ಹೊರಗೆ ಹಾಕ್ಯಾರ ಎಂದು ಯತ್ನ ತಗೋದತ್ತ. ಮ್ಯಾಗಿನವ್ರು ನಾನು ನಿರಂತರ ಸಂಪರ್ಕನ ಅದಾರ. ಈ ವಿಜಯೇಂದ್ರ ರಾಜ್ಯಾಧ್ಯಕ್ಷ ಇಳಿಸದ ಮ್ಯಾಗ ನಿಮ್ ತಗೋತೀಪ್ಪ.